ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತಿನ ನನ್ನ ಬ್ಲಾಗ್ನಲ್ಲಿ ಚಂಚಲಮ್ಮನವರು ಸೋಯಾಬೀನ್ ಯೂಸ್ ಮಾಡಿಕೊಂಡು ಒಂದು ಗ್ರೀನ್ ಮಸಾಲ ಮಾಡ್ತಾ ಇದ್ದಾರೆ. ಸೊ ಅವರು ಅವರ ಮನೆಯಲ್ಲಿ ಯಾವ ಥರ ಈ ಗ್ರೀನ್ ಮಸಾಲ ಮಾಡ್ತಾರೆ ಅಂತ ನೋಡೋಕ್ಕಿಂತ ಮುಂಚೆ ನನ್ನ ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ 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 ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಮ್ಮ ಇವತ್ತಿನ ಗ್ರೀನ್ ಮಸಾಲವನ್ನು ನೋಡೋಣ.
ಸೋಯಾಬೀನ್ ಗ್ರೀನ್ ಮಸಾಲ ಮಾಡಲಿಕ್ಕೆ ಸೋಯಾಬೀನನ್ನು 10 ನಿಮಿಷಗಳ ಕಾಲ ನೀರಿನಲ್ಲಿ ನೆನೆಸಿಡಬೇಕು. ಅಷ್ಟರೊತ್ತಿಗೆ ಒಂದು ಪ್ಯಾನ್ ತಗೊಂಡು ಆ ಪ್ಯಾನಿಗೆ ಒಂದು 3 ಸ್ಪೂನ್ನಷ್ಟು ತೆಂಗಿನೆಣ್ಣೆ ಹಾಕಿ, ಅದಕ್ಕೆ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಮತ್ತು ಒಂದು ಟೊಮೆಟೊ, ಹಾಗೆಯೇ 7 ಕಾಯಿಮೆಣಸು, 5 ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಕೊತ್ತಂಬರಿ ಬೀಜ ಅರ್ಧ ಸ್ಪೂನ್, ಜೀರಿಗೆ ಕಾಲು ಸ್ಪೂನ್, ಪಲಾವ್ ಎಲೆ 1, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಸ್ವಲ್ಪ, ಕಾಲು ಸ್ಪೂನ್ನಷ್ಟು ಅರಶಿನ, ಇದೆಲ್ಲವನ್ನು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. 3ರಿಂದ 4 ನಿಮಿಷ ಮಧ್ಯಮ ಉರಿಯಲ್ಲಿ ಫ್ರೈ ಮಾಡಿದರೆ ಸಾಕು. ನಂತರ ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಪೇಸ್ಟ್ ರೆಡಿ ಮಾಡಿ. ನಂತರ ಒಂದು ಪ್ಯಾನ್ ತಗೊಂಡು ಅದಕ್ಕೆ ಒಂದು 3ರಿಂದ 4 ಸ್ಪೂನ್ನಷ್ಟು ತೆಂಗಿನೆಣ್ಣೆ ಹಾಕಿದ್ದಾರೆ. ತೆಂಗಿನೆಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಒಂದು ದೊಡ್ಡ ಈರುಳ್ಳಿಯನ್ನು ಸಣ್ಣಕ್ಕೆ ಕಟ್ ಮಾಡಿ ಹಾಕಿದ್ದಾರೆ. ಹಾಗೆಯೇ ಒಂದು ದೊಡ್ಡ ಟೊಮೆಟೊ ಹಣ್ಣನ್ನು ಕೂಡ ಸಣ್ಣಕ್ಕೆ ಕಟ್ ಮಾಡಿ ಹಾಕಿದ್ದಾರೆ. ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅಂದರೆ ಈರುಳ್ಳಿ ಮತ್ತು ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗುವ ತನಕ ಅವರು ಫ್ರೈ ಮಾಡ್ತಾರೆ. ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕಾಗ್ತದೆ. ಆ ಟೈಮಿಗೆ ಮಸಾಲ ರೆಡಿ ಮಾಡಿಟ್ಟಿದ್ದೇವಲ್ಲ, ಅದನ್ನು ಹಾಕ್ತಾ ಇದ್ದಾರೆ. ಈಗ ಅದನ್ನು ಹಾಕಿ ಒಂದು ಸ್ವಲ್ಪ ನೀರು, ಅಂದರೆ ನಮಗೆ ಬೇಕಾದಷ್ಟು ನೀರನ್ನು, ಅವರೊಂದು ಅರ್ಧ ಗ್ಲಾಸ್ನಷ್ಟು ನೀರು ಫಸ್ಟಿಗೆ ಆ್ಯಡ್ ಮಾಡಿದ್ದಾರೆ. ಅದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದಾರೆ. ಒಮ್ಮೆ ಉಪ್ಪು ಹಾಕಿದ ನಂತರ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಹಾಗೆಯೇ ಸ್ವಲ್ಪ ಒಂದು ಅರ್ಧ ಸ್ಪೂನ್ನಷ್ಟು ಗರಂ ಮಸಾಲ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದಾರೆ. ನಾವು ಗ್ರೈಂಡ್ ಮಾಡಲಿಕ್ಕೆ ಗರಂ ಮಸಾಲೆ ಆ್ಯಡ್ ಮಾಡಲಿಲ್ಲ, ಖಾಲಿ ಪಲಾವ್ ಎಲೆ ಮಾತ್ರ ಆ್ಯಡ್ ಮಾಡಿದ್ದದ್ದು. ಬೇಕಾದರೆ ಗರಂ ಮಸಾಲ ಪೌಡರ್ ನೀವು ಸ್ಕಿಪ್ ಮಾಡೋದಾದರೆ ಅಲ್ಲಿ ನೀವು ಗರಂ ಮಸಾಲೆ ಚಕ್ಕೆ ಮತ್ತು ಲವಂಗವನ್ನು ಆ್ಯಡ್ ಮಾಡ್ಬೋದು. ಸೊ ಈಗ ಮಿಕ್ಸ್ ಆದ ಮಿಶ್ರಣಕ್ಕೆ ನೆನೆಸಿಟ್ಟ ಸೋಯಾಬೀನನ್ನು ಚೆನ್ನಾಗಿ ಹಿಂಡಿ ನೀರು ತೆಗೆದ ನಂತರ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದಾರೆ. ನೀರು ನಾವು ಅದನ್ನು ಹಿಂಡಿ ತೆಗೆಯದಿದ್ದರೆ ಈ ಮಸಾಲೆ ಎಲ್ಲ ತುಂಬ ನೀರಾಗಿ ಆಗ್ತದೆ. ಅದಕ್ಕೋಸ್ಕರ ಇದು ಚೆನ್ನಾಗಿ ಕೂಡಿಕೊಳ್ಬೇಕು. ನಾವು ತಯಾರು ಮಾಡಿದ ಗ್ರೀನ್ ಮಸಾಲಕ್ಕೆ ಸೋಯಾಬೀನ್ ಚೆನ್ನಾಗಿ ಕೂಡಿಕೊಳ್ಬೇಕು. ಹಾಗೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿಟ್ಟರೆ ಸಾಕಾಗ್ತದೆ. ಸೋಯಾ ಚಂಕ್ಸ್ ರೆಡಿ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಆಗಿದೆ. ಇದೊಮ್ಮೆ ಸೆಟ್ ಮಾಡಿದರೆ ಒಂದು 5 ನಿಮಿಷ ಸೆಟ್ ಆದರೆ ಸಾಕಾಗ್ತದೆ. ಸೋಯಾ ಚಂಕ್ಸ್ ಚೆನ್ನಾಗಿ ಮಸಾಲವನ್ನು ಹೀರಿಕೊಳ್ತದೆ ಬೇಗ. ಅದು ಸಾಫ್ಟ್ ಇರುವ ಕಾರಣ ಬೇಗ ಮಸಾಲವನ್ನೆಲ್ಲ ಹೀರ್ತದೆ. ನೋಡಿ, ಈಗ ರೆಡಿಯಾಗಿದೆ. ಇದು ಅನ್ನದ ಜೊತೆಗೆ ಸಹ ಚೆನ್ನಾಗಿರ್ತದೆ, ದೋಸೆ ಒಟ್ಟಿಗೆ ಸಹ ಚೆನ್ನಾಗಿರ್ತದೆ.
ಇದನ್ನು ನಮಗೆ ಇವತ್ತು ಚಂಚಲಮ್ಮನವರು ಮಾಡಿಕೊಟ್ಟಿದ್ದಾರೆ. ಇವರ ಮನೆಯಲ್ಲಿ ತುಂಬ ಇಷ್ಟ ಆಗ್ತದೆ ಇವರ ಸೋಯಾ ಚಂಕ್ಸ್ ಮಾಡುವುದು. ಸೊ ಹಾಗಾಗಿ ಇವತ್ತು ನಮಗೆ ಸಹ ಹೇಳಿಕೊಟ್ಟಿದ್ದಾರೆ. Thank you so much ನಿಮಗೆ. ಸೊ ಫೈನಲ್ ಆಗಿ ನಮ್ಮ ಸೋಯಾ ಗ್ರೀನ್ ಮಸಾಲ ಯಾವ ಥರ ಬಂತು ಅಂತ ನೀವೇ ನೋಡಿ. ನಿಮಗೆ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಪ್ರಿಪೇರ್ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ. ಚಂಚಲಮ್ಮನವರ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ಇನ್ನೂ ಸಬ್ಸ್ಕ್ರೈಬ್ ಆಗದವರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much ಎಲ್ಲರಿಗೂ.